ANMR ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ 10 ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 150 ಗ್ರಾಂ ಮತ್ತು 5 ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ 50 ಗ್ರಾಂ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅದೇ ರೀತಿ 50,000 ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 5 ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, JSW Shyam steel primary TMT, Durastrong TMT ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, MS flat, JC sheets, MS sheets, CNC laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಅಂಗನವಾಡಿ ಒಂದು ನೂತನ ಮಾದರಿ ಒಂದು ಕಟ್ಟಡ ಇವತ್ತು ತಾಲೂಕಿನಲ್ಲೇ ಮಾದರಿಯಾಗಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಧರ್ಮಟ್ಟನಹಳ್ಳಿಯ ಅಂಗನವಾಡಿ ಕೇಂದ್ರ. ಹೌದಾ ಅಲ್ಲಮ್ಮ? ಹೆಂಗಸರು ನೀವು ಬೇರೆ ಕಡೆ ನೋಡಿರಲ್ಲ, ಅದು ನಾನು ಹೇಳ್ತಾ ಇದ್ದೀನಿ. ಈ ಥರ ಇವತ್ತು ತಾಲೂಕಿನಲ್ಲಿ ಇದೆ ಮೊದಲು, ಈಗ ಎಲ್ಲ ಕಡೆ ಇದೇ ಥರನೇ ಮಾಡಬೇಕು ಅಂತ ನಾವು ಇದು ಮಾಡ್ತಾ ಇದ್ದೀವಿ. ಅದರಿಂದ ಇದಕ್ಕೆ ಭಾಳಷ್ಟು ಜನರ ಶ್ರಮ ಇದೆ. ವಿಶೇಷವಾಗಿ ನಿಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಈ ಜಾಗದಿಂದ ಹಿಡಿದು ಅದ್ರ ಕಟ್ಟೋ ವಿಚಾರದಲ್ಲಿ ಭಾಳಷ್ಟು ಭಾಳಷ್ಟು ಅವರು ಬಂದು ನನ್ನ ಮೇಲೆ ಒತ್ತಡ ಹಾಕಿ ನಾವು ಈ ಜಾಗ ಸರ್ವೆ ಮಾಡಿಸಿ ಏನೇನು ಸಮಸ್ಯೆಗಳಿತ್ತು ಈ ಜಾಗದ್ದು ಅಂತೆಲ್ಲ ನಿಮಗೆ ಗೊತ್ತಿದೆ. ಅವನ್ನೆಲ್ಲ ನಾವು ಪೊಲೀಸ್ ಕೂಡ ಬಂದಿತ್ತು ಅಂತ ಕಾಣ್ತದೆ. ಪೊಲೀಸು ಎಲ್ಲ ಬಂದು ಈ ಜಾಗ ಖುಲ್ಲಾ ಮಾಡಿಸಿ ನಂತರ ಇದು ಜಿಲ್ಲಾಧಿಕಾರಿಗಳಿಂದ ಮಂಜೂರು ಮಾಡಿಸಿ ಆಮೇಲೆ ಟೆಂಡರಲ್ಲಿ ಪಾಪ ಅವರೇ ತಗೊಂಡು ಇನ್ನು ಅವ್ರ ಕೈಯಿಂದ ಖರ್ಚಾಗಿದೆ. ಯಾಕಂದರೆ ಭಾಳಷ್ಟು ಅವರೇ ಇನ್ನು ಕೆಲವೆಲ್ಲ ಡಿಸೈನು ಈ ಮುಂದೆ ಇದೆಲ್ಲ ಆರ್ಚ್ ಎಲ್ಲ ಅವರೇ ಮಾಡಿರೋದು, ಇದೆಲ್ಲ ಇದರಲ್ಲಿಲ್ಲ, ಇದೆಲ್ಲ ಅವರೇ ಪಾಪ ಮಾಡಿರೋದು. ಎಲ್ಲ ಕಡೆ ಜಾಗ ಸಿಗಲ್ಲ, ಇಲ್ಲಿ ಜಾಗ ಇರೋದಕ್ಕೆ ಮಾಡಿದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ನಾನು ಈ ರೀತಿಯಾಗಿ ಒಳ್ಳೆ ಏನೋ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಳ್ಳೆ ಯುವಕನನ್ನು, ಒಳ್ಳೆ ದೂರದೃಷ್ಟಿ ಇದೆ, ಊರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ತವಕ ಇರ್ತಕ್ಕಂಥ ಯುವಕರನ್ನ ನೀವು ಗೆಲ್ಲಿಸಿದ್ದೀರಾ. ಅದೇ ರೀತಿ ಆ ಹುಡುಗ ಕೂಡ ಜವಾಬ್ದಾರಿಯಿಂದ ಜವಾಬ್ದಾರಿಯಿಂದ ನಮ್ಮೂರಿಗೇನಾದರೂ ಮಾಡಬೇಕು ಅಂತ ಹೇಳಿ ಅವನು ಇವತ್ತು ಇಷ್ಟು ಚೆನ್ನಾಗಿ ಅಂಗನವಾಡಿ ಕಟ್ಟೋದಕ್ಕೆ ಕಾರಣಕರ್ತರಾಗಿದ್ದಾರೆ. ನಾನು ವೈಯಕ್ತಿಕವಾಗೂ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಗಿರೀಶ್ಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇನ್ನು ಉಳಿದಾಗೆ ಸಣ್ಣ ಪುಟ್ಟ ಬೇರೆ ಬೇರೆ ವಿಚಾರಗಳಿದೆ, ಅಲ್ಲೆಲ್ಲ ಬರಬೇಕು ಅಂತ ಈಗ ಆಗಲ್ಲಪ್ಪ. ಈಗ ಇನ್ನೊಂದಿನ ನೋಡೋಣ. ಹಾಂ, ಏಮೆ?
ನಿಲ್ಸ್ಕೊಂಡವಂತ.
ಆಯ್ತಾ? ಏ, ಎಷ್ಟು ಸತಿ ಕೊಡೋದು thank you?
నువ్వు అడ్డం రాదు, నువ్వు అప్పుడు చాలా అడ్డం వస్తాడు నువ్వు. కాను కాదులే.